ISROದವ್ರಿಗೆ ಯಾಕೆ ಅಷ್ಟೊಂದು ಹೆಮ್ಮೆ ಪಡ್ತಾರೆ ಜನ, ಯಾಕೆ ಅಷ್ಟೊಂದು ಗೌರವ ಕೊಡ್ತಾರೆ ಅಂದ್ರೆ, ISROದಲ್ಲಂತೂ ಕೆಲಸ ನಾನು ನಿಜವಾಗ್ಲೂ ಹೇಳ್ತೀನಿ, ನನ್ಗದು ಒಂದ್ ರೀತಿ ಅದೃಷ್ಟ ಅಂತಾನೆ ಹೇಳ್ಬೇಕಲ್ಲಿ ಕೆಲಸ ಸಿಕ್ಕಿರೋದು. ಅಲ್ಲಿ ನಾವು ಮಾಡೋ ಕೆಲಸ ಎಲ್ಲ ಆಲ್ಮೋಸ್ಟ್ ಪಜಲ್ ಇದ್ದಂಗೆ ಇರುತ್ತೆ.
ಹ್ಮ್.
ಅದೇನಿರುತ್ತೆ ಪಜಲಲ್ಲಿ ಯಾವಾಗ್ಲೂ ನೀವು ನೋಡಿ, ನಿಮ್ಗೆ ಅದು ಫಸ್ಟ್ ನೋಡಿದಾಗ ಸ್ವಲ್ಪ ಕಷ್ಟ ಅನ್ಸುತ್ತೆ, ನಿಮ್ಗೆ ಅದು ಅಷ್ಟು ಈಸಿಯಾಗಿ ಅರ್ಥ ಆಗೋದಿಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ನೀವು ಮಾಡಿದ ಮೇಲೆ ಅದಕ್ಕೆ ನಿಮ್ಗೆ ತುಂಬಾ ಸಂತೋಷ ಆಗತ್ತೆ.
ಆಗುತ್ತೆ.
ನಾವು ISROದಲ್ಲಿ ವರ್ಕ್ ಮಾಡ್ಬೇಕಾದ್ರೂನು ಅಲ್ಲಿ ಕೆಲ್ಸಗಳು ಮಾಡಿದಾಗ ನಮ್ಗೆ ಅದೇ ರೀತಿ ಆಗುತ್ತೆ. ಆಮೇಲೆ ಬರ್ತಾ ಬರ್ತಾ ಈ ತರ ಮಿಷನ್ಸ್ ಎಲ್ಲ ಬಂದಾಗ it's a nation pride ಅಂತ ಮಿಷನ್ಗೆ ನಾವು ಮಾಡ್ತಾ ಇದೀವಿ.
ವಾವ್!
ಒಂದ್ 2000 ಜನ ಇರ್ತೀವೋ ಏನೋ, ಪ್ರತಿಯೊಬ್ರು ನಾನ್ ಮಾಡ್ತಾ ಇರೋದು ಕೆಲಸ ಸರಿಗಿರ್ಬೇಕು. ಯಾಕೆಂದ್ರೆ ನಾನು ಎಲ್ಲಾನು ಮಾಡೋಕ್ಕಾಗಲ್ಲ.
ಹೌದು.
ಒಂದ್ ಸೆಟಲೈಟಲ್ಲಿ ಹಲವಾರು ಸಿಸ್ಟಮ್ಗಳಿರುತ್ತೆ, ಸೆನ್ಸಾರ್ಸು, ಆ್ಯಂಟೆನಾಸು, ಆಮೇಲೆ ಥ್ರಸ್ಟರ್ಸು, ಆಮೇಲೆ ಬ್ರೈನ್ ಇದ್ದಂಗೆ ಕಂಟ್ರೋಲ್ ಸಿಸ್ಟಮ್ ಎಲ್ಲ ಇರುತ್ತೆ.
ಹ್ಮ್, ಹ್ಮ್. ಹ್ಮ್.
ಬಟ್ ನಾನ್ ಮಾಡ್ತಿರೋ ಸಿಸ್ಟಮ್ ಏನಿದೆಯೋ ಅದು ಪರ್ಫೆಕ್ಟಾಗಿ ಮಾಡ್ಬೇಕು ನಾನು. ISROದವ್ರಿಗೆ ಯಾಕೆ ಅಷ್ಟೊಂದು ಹೆಮ್ಮೆ ಪಡ್ತಾರೆ ಜನ, ಯಾಕೆ ಅಷ್ಟೊಂದು ಗೌರವ ಕೊಡ್ತಾರೆ ಅಂದ್ರೆ, ಅದು ಒಂಥರ ಟೀಮ್ ವರ್ಕ್.
ಹ್ಮ್. ಕರೆಕ್ಟ್.
ಸಾವಿರಾರು ಜನ ಸೇರ್ಕೊಂಡು ಒಂದನ್ನ ಮಾಡಿದಾಗ ಪ್ರತಿಯೊಬ್ರು ಕೆಲಸ ಸರಿ ಮಾಡಿರ್ಬೇಕು.
ಹ್ಮ್.